ಹಾಯ್ ಹಲೋ, ಹೇಗಿದ್ದೀರಾ? ಇವತ್ತು ಮಲ್ನಾಡ್ ಸ್ಪೆಷಲ್ ಕೆಸುವಿನ ಎಲೆ. ನಾನು ಇವತ್ತು ತೋಟಕ್ಕೆ ಹೋಗಿದ್ದೆ, ಮಾಮೂಲಿ ಜಮೀನು ಲೆಕ್ಕ ಬರ್ಕೊಬರೋಣ ಅಂತ. ಅಲ್ಲಿ ಹೋಗ್ತಾ ತೋಟದ ಹತ್ರ ಕೆಸುವಿನ ಎಲೆ ಇತ್ತು. ನನ್ನ ಫೇವ್ರೇಟು, ಎಲ್ಲರಿಗೂ ಕೂಡ ಮಲೆನಾಡಲ್ಲಿ ಇದು ಫೇವ್ರೇಟ್ ಇರುತ್ತೆ. ಚಿಗುರು ಎಲೆ ಇರುತ್ತಲ್ಲ, ಅದನ್ನು ಕಟ್ ಮಾಡ್ಕೊಂಬರ್ತೀವಿ. ಬಲ್ತಿರೋ ಎಲೆ ತೊಗೊಬರಬಾರ್ದು, ಹಾಗಾಗಿ ಚಿಗುರಿರೋ ಎಲೆಗಳನ್ನ ಹುಡುಕಿ ಹುಡುಕಿ ಕುಯ್ಕೊತಾ ಇದ್ದೆ. ಇವಾಗ ಸ್ವಲ್ಪ ಎಲೆ ಕೆಸಿನ ಎಲೆ ಸಿಕ್ಕೋದು ಕಮ್ಮಿ, ಹಾಗಾಗಿ ಸಿಕ್ಕಿರೋದನ್ನ ಬಿಡಬಾರ್ದು ಅಂತ ಕುಯ್ಕೊಂಡು ಬಂದೆ. ಮನೆಗೆ ತಗೊಬಂದೆ. ನಮ್ಮ ಮಾವಂದು ಊಟದ ಬಾಕ್ಸ್ ಇತ್ತಲ್ಲ, ಬ್ಯಾಗಿತ್ತು, ಅದರೊಳಗಡೆ ಹಾಕೊಬಂದಿದ್ವಿ ನಾನು ನನ್ನ ಮಗ. ತಗೊಬಂದು ಹರಡು ಹಾಕಿದೆ ಫಸ್ಟು, ಏಕೆಂದರೆ ಅದು ಇವಾಗಲೇ ಕಟ್ಟೋಕ್ಕಾಗಲ್ಲ, ಹರಿದೋಗ್ಬಿಡುತ್ತೆ ಎಲೆ. ಹಾಗಾಗಿ ಹಾರಾಕಿದ್ದೆ. ಒನ್ ಡೇ ಬಿಟ್ಟು ಕಟ್ಟಿದ್ರೆ ಎಲ್ಲ ಬತ್ತಂಗಾಗಿರುತ್ತಲ್ಲ, ಅವಾಗ ಚೆನ್ನಾಗಿ ಕಟ್ಕೋಬೋದು ಅಂತ. ಹಾಗಾಗಿ ನಾನು ಊಟದ ಟೇಬಲ್ ಮೇಲೆ ಹಾಕ್ಕೊಂಡ್ಬಿಟ್ಟೆ ಎಲ್ಲ ಎಲೆಗಳನ್ನು ತಂದೆಲ್ಲ ಹರಡು ಹಾಕಿ ಒನ್ ಡೇ ಆಗಿ ನೆಕ್ಸ್ಟ್ ಡೇ ಕಟ್ಟೋಣ ಅಂತ ಇಟ್ಕೊಂಡಿದ್ದೆ. ಆಮೇಲೆ ಒನ್ ಡೇ ಆಗಿತ್ತು, ನೆಕ್ಸ್ಟ್ ಡೇ ಕಟ್ಟೋಕ್ಕೆ ಅಂತ ತಂದು ಇಟ್ಕೊಂಡೆ. ನೋಡಿ ಈಗೆಲ್ಲ ಬತ್ತಂಗಾಗಿತ್ತು ಎಲೆ. ಆಮೇಲೆ ಒಂದೊಂದಾಗಿ ಗಂಟ್ಕೊಂಡು, ನನಗೇನು ಕಟ್ಟೋಕ್ಕೆ ಬರ್ತಾ ಇರಲಿಲ್ಲ, ಬಟ್ ಇವಾಗ ಇವಾಗ ಕಟ್ಟಿ ಕಟ್ಟಿ ಅಭ್ಯಾಸ ಆಗಿದೆ, ಹಂಗೆ ಕಟ್ಟೋಣ ಅಂತ ಈ ಥರ ಕಟ್ಟಿ ಇಟ್ಕೋಬೇಕು.
ಕೆಸಿನ ಗಂಟು ಕಟ್ಟಾದ್ಮೇಲೆ ಈ ಥರ ಇತ್ತು ನೋಡಿ, ಈ ಥರ ಕಟ್ಟಿದೆ. ಗಂಟು ಕಟ್ಟೋ ವೀಡಿಯೋ ಮಾಡ್ಕೊಂಡಿಲ್ಲ, ಏಕೆಂದರೆ ನನಗೆ ವೀಡಿಯೋ ಮಾಡ್ಕೊಳಕ್ಕೆ ಯಾರೂ ಇರಲಿಲ್ಲ ಮನೇಲಿ, ಹಾಗಾಗಿ ಅದ್ರ ವೀಡಿಯೋ ಮಾಡ್ಕೊಂಡಿಲ್ಲ. ಹೀಗಾಗಿ ಗಂಟು ಕಟ್ ಫುಲ್ ಆದಮೇಲೆ ಈ ಥರ. ಇನ್ನು ನೆಕ್ಸ್ಟ್ ಇದನ್ನು ಮಾಡೋದು ಹೇಗೆ ಅನ್ನೋದನ್ನ ವೀಡಿಯೋ ಮಾಡ್ತಾ ಹೋಗ್ತೀನಿ ನೋಡಿ.
ಗಂಟು ಕಟ್ಟಾಯಿತು. ಕಟ್ಟಾದ್ಮೇಲೆ ನೀರಲ್ಲಿ ತೊಳೆದು ಕ್ಲೀನ್ ಮಾಡ್ಕೋಬೇಕು ನೀಟಾಗಿ. ಕ್ಲೀನ್ ಮಾಡಾದಮೇಲೆ ಒಂದು ಕುಕ್ಕರ್ ಪಾತ್ರೆಗೆ ಹಾಕೋತಾ ಇದ್ದೀನಿ. ಎಲ್ಲ ನೀರು ಕ್ಲೀನ್ ಮಾಡ್ಕೊಂಡಾದಮೇಲೆ ಅದಕ್ಕೂ ಕೂಡ ಕುಕ್ಕರ್ನ ಗ್ಯಾಸ್ ಹಚ್ಚಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ನೀಟಾಗಿ ಬೆಂದಾದಮೇಲೆ ಅದನ್ನು ಒಂದು ಪಾತ್ರೆಗೆ ಹಾಕಿ ಅದ್ರದ್ದು ರಸನೇ ಬೇರೆ ಸಪ್ರೇಟ್ ಮಾಡಿ ಕೆಸನೇ ಸಪ್ರೇಟ್ ಎತ್ತಿಟ್ಕೋಬೇಕು. ಏಕೆಂದರೆ ಬಾಯಿ ಕಡಿಯುತ್ತೆ ಕೆಲವು ಟೈಮು, ಬಲ್ತಿರುತ್ತೆ ಎಲೆ ಏನಾದ್ರು ಇದ್ದಾಗ ಬಾಯಿ ಕಡಿಯುತ್ತಲ್ಲ, ಅದಕ್ಕೋಸ್ಕರ ಈ ಥರ ಮಾಡ್ಕೊತಾರೆ. ಹಂಗಾಗಿ ನಾನು ಹಾಗೆ ಮಾಡೋದು ಕಲ್ತ್ಕೊಂಡೆ. ಆಮೇಲೆ ಇದಕ್ಕೆ ಮೇಯ್ನು ಹುಳಿ, ಸೊ ಹುಳಿ ಹಿಂಡ್ಕೊತಾ ಇದ್ದೀನಿ ನಾನು. ಹುಳಿ ಹಾಕಿದ್ರೇ ಟೇಸ್ಟ್ ಜಾಸ್ತಿ, ಆಮೇಲೆ ಬಾಯಿ ಕಡಿಯಲ್ಲ ಅಂತ ಫಸ್ಟು ಎಣ್ಣೆ ಹಾಕ್ಕೊಂಡು ಆನಂತರ ಬರೀ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಸಾಕು, ಬೇರೆ ಏನೂ ಬೇಡ ಇದಕ್ಕೆ. ಬೆಳ್ಳುಳ್ಳಿನ ಎಣ್ಣೆಲಿ ಫ್ರೈ ಮಾಡಿಕೊಂಡು ಆಮೇಲೆ ಬೇಯಿಸಿಟ್ಟಿರೋ ಕೆಸನ ಹಾಕ್ಕೊಬೇಕು ಬಾಣಲಿಗೆ. ಕೆಸ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡಬೇಕು. ಸ್ವಲ್ಪ ಹೆಲ್ತ್ ಸರಿ ಇಲ್ಲ ನಂದು, ಹಾಗಾಗಿ ಸ್ವಲ್ಪ ವಾಯ್ಸ್ ಕೊಡೋಕ್ಕೆ ಕಷ್ಟ ಆಗ್ತಿದೆ. ಆಮೇಲೆ ಉಪ್ಪು ಹಾಕ್ಕೋಬೇಕು, ರುಚಿಗೆ ಎಷ್ಟು ಬೇಕು ನಮಗೆ ಅಷ್ಟು ಉಪ್ಪು ಹಾಕಾದ್ಮೇಲೆ ಹುಳಿ ಹಾಕ್ಕೋಬೇಕು. ಹುಳಿ ಹಿಂಡಿಟ್ಕೊಂಡಿದ್ನಲ್ಲ, ಆ ಹುಳಿ ಹಾಕ್ಕೊಂಡು ಆನಂತರ ಸ್ವಲ್ಪ ಖಾರ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆ ನಂತರನೂ ಸ್ವಲ್ಪ ನೀರು ನಮಗೆ ಬೇಕಾದರೆ, ಗೊಜ್ಜು ಟೈಪ್ ಬೇಕು ಅಂದರೆ ಸ್ವಲ್ಪ ನೀರು ಹಾಕಿ ಸೇರಿಸ್ಕೊಂಡ್ರೆ ಸಾಕು. ಆಮೇಲೆ ಚೆನ್ನಾಗಿ ಕುದಿಯೋಕ್ಕೆ ಹುಳಿ ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ನೀರು ಹಾಕಿ ಕುದಿಯೋಕ್ಕೆ ಬಿಟ್ಟರೆ ಸಾಕು. ಚೆನ್ನಾಗಿ ಕುದ್ಮೇಲೆ ಇಳಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬರುತ್ತೆ ಇದು, ಟೇಸ್ಟಿಯಾಗಿರುತ್ತೆ. ಸೊ ಇದು ಇವಾಗ ಕುದೀತಾ ಇದೆ, ಆಲ್ಮೋಸ್ಟ್ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ.
ಸೊ ರೆಡಿ ಆಯಿತು ಇವಾಗ ಅದು ಕೆಸುವಿನ ಗಂಟಿನ ಪಲ್ಯ. ಸೊ ಇದನ್ನು ರೊಟ್ಟಿ ಜೊತೆ, ಅನ್ನದ ಜೊತೆ, ಯಾವುದ್ರ ಜೊತೆ ಹಾಕೊಂಡಿದ್ರು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ರೆಡಿ ಆಯಿತು.